ಲೇ, ನಾನು ಊರ್ಕಂಗೆ ಓಡ್ ಬರ್ತೀನಿ. ಎಷ್ಟು ದಿನ ಆಯ್ತು ಊರ್ಕೋಗಿ? ಯಾಕೆ ನೋಡು, ಏನಕ್ಕೆ ಊರ್ಕ? ಅಲ್ಲಿ ಮನೆಯೆಲ್ಲ ಬಿದ್ದೋಗತ್ತೆ. ಹೌದು, ಊರ್ಕೋತಾನಂತೆ ಊರ್ಕ. ಓ, ಹತ್ತು ಹತ್ತು ಸರೋಜಿ ಬರ್ತಾವಳೆ, ಬೇರೆ ಬರ್ತೀನಿ ಬರ್ತಾವಳೆ. ಅವ ಇಲ್ಲೊಂದು ಎರಡು ಎಕರೆ ತೋಟ ತಗೊಂಡಿರೋ ಯಾರನ್ನ ಹೇಳ್ಬಿಟ್ರೆ ಹೆಂಗೆ? ಹೇಳಕ್ಕ ಇದು ನಮ್ದು ಅಂತ ಹೇಳಿದ್ರೆ ನಾವು ಯಾಕೋ ಬೆಂಗಳೂರದ್ದು ಎಸ್ಪೇಟು ಅದ್ರಾಗ ಕೆಲಸ ಮಾಡ್ತಾ ಇರೋದು ಅಂತೆಲ್ಲ ಹೇಳಿದ್ನವ. ಹೌದು ಲೇ ಸರೋಜಿದು ಇನ್ನ ಕಾಸು ಕೊಡ್ಬೇಕಲ್ಲ ನೀನು, ಕೊಟ್ಬಿಟ್ಟಾ? ಅವಳ ಕಾಸುಗಳು ಮತ್ತೆ ನನ್ನ ಹತ್ರ ಇದ್ದಿದ್ದ ಕಾಸುಗಳು, ಅವಳಿಗೆ ನನ್ನ ತಮ್ಮನ್ ಕೊಟ್ಟಿದ್ದ ಕಾಸುಗಳು ಎಲ್ಲ ಹಾಕ್ಬಿಟ್ಟಲ್ಲ ಇಲ್ಲಿ ಜಾಗ ತಗೊಂಡಿದ್ದು. ಎಲ್ಲದು ಇವಾಗ ದುಡ್ಡು ನನ್ನ ಹತ್ರ? ನಾನು ಅಲ್ಲೆಲ್ಲ ಹೋಗಿ ಮುಚ್ಚಿಕೊಂತೀನಿ, ಅವಳು ಕೇಳಿಲ್ಲ ಅಂತ. ಹೌದಾ? ಅಯ್ಯೋ, ಹುಡುಕಿದ್ರೆ ಅವಳ ಏನು ಮಾಡೋದ? ಅವಳಿಗೇನು ಹುಡ್ಕಕ್ಕೆ ಇದೇನೋ ಹಳೆ ಜಾಗನ ಹೊಸ ಜಾಗ? ಅವಳು ಹುಡ್ಕಲ್ಲ ಮಾಡಲ್ಲ, ಎತ್ತ ಹೋಗೋಳೆ, ಇನ್ನ ಬಂದಿಲ್ಲ, ಪಕ್ಕದೂರ್ಕ್ ಹೋಗೋಳೆ ಅಂತ ಹೇಳ್ಬಿಡು. ಹೋಗ್ ಹೋಗ್ ಹಂಗಾರೆ ಮುಚ್ಚಿಕೊಂಡ್ ಹೋಗು. ಬಾ, ಏನಮ್ಮ ಸರೋಜಮ್ಮ ಬಾಮ್ಮ. ಅಯ್ಯ ನಿಮ್ಮ ಮಕ್ಕಳು ಮುಚ್ಚೋಗ, ಎಷ್ಟು ಊರಿಗೆ ತಿರುಗಿರೋದು ಅದೇ ನಿಲ್ ಬಂದ್ ಸತ್ತಿದ್ದೀರಾ? ಹಾ, ಎತ್ತದ್ ನೀನೇನ್ರ? ನಾನೇನ್ರ ಪಕ್ಕದೂರ್ಕ್ ಹೋಗೋಳೆ. ಏನಕ್ಕ ಪಕ್ಕದೂರ್ಕ್ ಹೋಗಿರೋದು? ಇಲ್ಲ ಯಾವನಿಂದ ಓಡೋಗ್ಬಿಟ್ಲ ನೀನೇನ್ರ? ಹೌದು, ಏನಮ್ಮ ಸರೋಜಮ್ಮ ಹಂಗೆ ಮಾತಾಡ್ತೀಯಾ? ಹಾ, ಏನ್ ಹಂಗೆ ಮಾತಾಡ್ತೀಯಾ? ನಾಲ್ಕು ಬಿಗಿಟ್ಕೊಂಡು ಮಾತಾಡೋ, ದುರಂಕಾರ ಬೀಳ್ಬೇಡ ನೀನು. ನಾನು ಎಷ್ಟೋ ನಂಬಿಕೆ ಇರೋ ಬರೋ ದುಡ್ಡೆಲ್ಲನು ನಿಮ್ಮ ಎದಿಗೆ ಮೇಲೆ ಕುಕ್ಕುದ್ನಿ. ಹಾ, ಎಲ್ಲ ನುಂಗಿ ನೀರು ಕುಡಿದ್ಲಲ್ಲ ನೀನೇನ್ರು ಅವಳು ಹೊಟ್ಟುದ್ದೋಗ. ಹಾ, ನನ್ ಗೋಳೆ ತಗಿತದ ಹೇಳು. ಒಂದ್ ರೂಪಾಯಿ ಕೊಟ್ಟಿಲ್ಲ, ಎಂಟು ಹತ್ತು ತಿಂಗಳಾಯ್ತು. ಬಡ್ಡಿ ದುಡ್ಡು ಇಲ್ಲ, ಹಸ್ಲು ಕಸ್ಲು ಇಲ್ಲ. ಎಲ್ಲ ದುಡ್ಡು ಕೊಡ್ತಾ ನಿನ್ ಕೈಲೇ ಕೊಟ್ಟವಳೇನ? ಮಾವ್ ಬಡ್ಡಿಗ್ಲೇ ವಾರ ನಂಗೆ ತಿಳಿದು ನನ್ ಕೈಲಿ ಹೇಳ್ಬಿಟ್ಟು ಕೊಟ್ಟಿದ್ದೆ ನೀನು? ನಂಗೇನ ಹೇಳಿದ್ದ? ಇಬ್ರು ಒಳಗೆ ಅಡಿಗೆ ಮನೆಗೆ ಹೋಗ್ಬಿಟ್ಟು ಪಿಸ್ ಪಿಸ ಪಿಸ್ ಪಿಸ ಅನ್ಬಿಟ್ಟು ಇಷ್ಟು ಬರ್ತಾ ಇದ್ರೆ ನಂಗೇನ ಹೇಳಿದ್ದೆ ನೀನು? ಈಗ ಬಡ್ಡಿ ದುಡ್ಡು ಕೊಡ್ತಾ ಇದ್ದೀನಿ ನಿನ್ನ ಎಂಟು ಕೈಲಿ ಅಂತ. ಹಾ, ಇವಾಗ ಬಂದಲ್ ತಡಿ ನನ್ನ ಮೇಲೆ ಜಗಳಕ. ಯಾತದ್ಲ ಏನೋ ಯಾರು ತಿಳಿದ? ಕೂತ್ಕಲ್ಲಿ ಕಾಯ್ಕೊಂಡಿರೋ ಬತ್ತಳ ಕೇಳ್ಬಿಟ್ಟು ಹೋಗಿ ಅಂತೆ. ನಮ್ಮ ಮನೆಗೆ ಅಲ್ಲಿ ನುಗ್ಗಿ ಇಲ್ಲಿ ನುಗ್ಗಿ ತಪ್ಸ್ಕೊಂಡು ಬಂದಿದ್ದೀನಿ, ಇಷ್ಟು ದೂರ ಬಂದಿದ್ದೀನಿ. ಇನ್ನು ಮನೆಗೆ ಹೋಗೋಷ್ಟ್ರಲ್ಲಿ ಇನ್ನ ಏನೇನು ರಾಮಾಯಣಿಗಳೋ ಏನೋ. ಇನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಅಷ್ಟೇ. ಇನ್ನ ನಮ್ಮ ಅವನು ಇನ್ನೇನಿಲ್ಲ ಅಷ್ಟೇ, ಜನ್ಮ ಜಾಡಾಕ್ತಾನೆ. ಮತ್ತೆ ಹೋಗು, ಹೋಗಮ್ಮ ಹೋಗು. ಏನಕ್ಕೆ ಬೇಕು ನಿಂಗೆ ಬಡ್ಡಿ ವ್ಯವಹಾರ ಇಲ್ಲ? ಭಗವಂತನ ಬೇಕಾದಷ್ಟು ಕೊಟ್ಟವನೆ. ಹಾ, ನಿಮ್ಮ ಮಾವನ್ ನೋಡೋಣ ಕಲಿ. ಅಯ್ಯಪ್ಪನ ಹತ್ರ ಅಷ್ಟು ದುಡ್ಡಿದ್ರು ಒಂದು ಚೂರು ದುರಂಕಾರ ಏನನ ಏನಕ್ಕೆ ಈ ಪಾಠಕ್ಕೆ ಬೀಳ್ತಾ ಇದೆಯಾ ನೀನು? ಓ, ಅದೆಲ್ಲ ಕತೆ ಬೇಡ. ಎತ್ತೋದ್ಲ ನೀನೇನ್ರ ಅಷ್ಟೇಳು. ನನಗೆ ಬಡ್ಡಿ ವ್ಯವಹಾರ ಬೇಕು, ಅದಕ್ಕೆ ನಾನು ಕೊಟ್ಟಿದ್ನೆ. ಅದಕ್ಕೆ ಎತ್ಕೊಂಡು ಊರ್ ಬಿಟ್ಟು ಓಡ್ ಬಂದ್ಬಿಡೋದಾ? ಹಾ, ಹೌ, ಯಾತೋದ್ಲ ಏನ್ ಕತೆನ ಹೋಗಮ್ಮ. ಎತ್ತೋಗ್ಬಿಟ್ಲು ಅಲ್ಲಿ ಸುಪ್ನಾತಿಯ. ಏನಪ್ಪ ನಾನು ಬೀದಿ ಭಿಕಾರಿ ಆಗೋದ್ನಲ್ಲಪ್ಪ. ನನ್ನ ಹತ್ರ ದುಡ್ಡದೆ ಅಂತ ಮೆರಿತಾ ಇದ್ನೆ, ಇವಾಗ ಒಂದು ರೂಪಾಯಿ ಇಲ್ದಂಗೆ ಆಗೋಯ್ತಲ್ಲ. ಆ ಪೆಟ್ಟಿನೂ ಕಾಣಿಸ್ತಾ ಇಲ್ಲ. ಎತ್ತೋತೋ ಏನೋ, ಯಾರನ್ನೂ ಕೇಳಂಗೂ ಇಲ್ಲ, ಮನೆಗೆ ಗಲಾಟೆ ಮಾಡಂಗೂ ಇಲ್ಲ, ಉಸಿರೇ ಬಿಡಂಗಿಲ್ಲ. ಹೋಗು, ಏನನ ಮಾತಾಡ್ದ್ನೋ ಎತ್ತ ಬಂತು ಎಲ್ಲಿ ಬಂತು ಅಂತ ಇನ್ನು ಮನೆ ಮಂದಿ ಎಲ್ಲ ಹಿಡ್ಕೊಂತಾರೆ ನನ್ನನ್ನು. ಕಕ್ಕಂಗೂ ಇಲ್ಲ ನುಂಗಂಗೂ ಇಲ್ಲ, ಹಂಗಾಗೋಯ್ತು ನನ್ನ ಕತೆ. ಎಷ್ಟು ದುಡ್ಡು ಎಷ್ಟು ದುಡ್ಡು ಕುಡಿಕೊಂಡಿದ್ನಿ, ಏನಾಗೋಯ್ತೋ ಏನು ಕತೆನೋ, ಯಾರನ್ನಂತ ಕೇಳಲಿ ನಾನು. ಇವಳು ಮಕ ಮುಚ್ಚೋಗ ಇವಳು ಓಡೋಗ್ಬಿಟ್ಟವಳೆ. ಎಲ್ಲ ಹೋಯ್ತಲ್ಲಪ್ಪ ದುಡ್ಡು, ನೀರ್ನಾಗ ಕೊಚ್ಕೊಂಡು ಹೊರಟೋಯ್ತೆ. ಏನು ಮಾಡೋದು ಇನ್ನು? ಇವಳು ಹಿಡ್ಕೊಬೇಕಷ್ಟೇ, ಇವಳ ಹತ್ರ ವಸೂಲಾಗೋ ದುಡ್ಡು ಅಷ್ಟೇ ನಂಗೆ ಗಟ್ಟಿ. ಆ ಪೆಟ್ಟಿ ಎತ್ತೋಯ್ತು ಏನು ಕತೆನೋ. ಒಬ್ಬಿರಿ ಬಿಟ್ಟು ಹೋಗಿ ಮನ್ಸರ್ಕೊಂಡ್ ತಡಿ, ಎತ್ತೋಗಿದ್ಲೋ ಏನೋ ಅಂತ ಗಲಾಟೆಗೆ ಬರ್ತಾರೆ. ಓತಾಳೆ ನೋಡು, ಓತಾಳೆ ನೋಡು, ಓತಾಳೆ. ಇನ್ನೂ ವರ್ಷ ತಲ್ಲಾರು ಬರಬೇಡ, ಇನ್ನು ಬಂದ್ಗಿಂದ ಬಿಟ್ಟಾಳು. ಎಂಥ ಕೆಲಸ ಆಗೋಯ್ತು? ಹಾಂ, ಒಂದು ರೂಪಾಯಿ ಇಲ್ದಂಗೆ ಆಗೋಯ್ತಲ್ಲ ನನ್ನ ಕೈಯಾಗ.
ಹ್ಞೂ ಬಾ ಬಾ ಬಾ, ಹೊಲ್ದು ಬಿಡ್ ಬಾ. ಇವಾಗ ಏನೇನೋ ಅವಳ ಕೈಗೆ ಸಿಕ್ಕಾಕೊಂಡಿದ್ದಿದ್ರೆ ಇನ್ನೇನಿಲ್ಲ ಅಷ್ಟೇ. ಅಲ್ಲ, ಅವ್ರ ಮಾವನ ಕೈನ ಹೋಗಿ ಅವ್ರು ಬಂದು ಇಲ್ಲಿ ಗಲಾಟೆ ಮಾಡಿದ್ರೆ ಏನು ಮಾಡ್ತೀಯ ನೀನು? ಹ್ಞೂ, ಅವ್ರ ಮಾವನ್ಗೆ ಹೋಗಿ ಹೇಳ್ತಾಳೆ ಅವಳು. ಅವ್ರ ಮಾವನ್ಗೆ ಹೋಗಿ ಹೇಳಿದ್ರೆ ಅಷ್ಟೇ, ಇನ್ನ ಗಾಸರನೇ ಬಿಡಿಸ್ಬಿಡ್ತಾನೆ. ಅವ್ರ ಮಾವನ್ ಕೇಳೋಷ್ಟು ಧೈರ್ಯ ಆಯ್ತಾ? ಆಮೇಲೆ ಗರಂದಾರಿ ಕೆಲಸ ಮಾಡೋಲ್ಲ, ಬಡ್ಡಿ ವ್ಯವಹಾರ ಮಾಡ್ತಾ ಇರೋದು ಅವ್ರ ಮಾವನ್ ತಿಳಿದು ತಿಳಿದ್ರೆ ಇವಳಿಗೆ ಇನ್ನೇನಿಲ್ಲ ಅಷ್ಟೇ, ಇನ್ನ ಗಾಸರ ಬಿಡಿಸ್ಬಿಡ್ತಾನೆ. ಆದ್ರೂ ಈ ಅಮ್ಮನ್ಗೆ ಇದೆಲ್ಲ ಬೇಕಾಗಿರಲಿಲ್ಲ ಅನ್ನು. ಬೇಕಾದಷ್ಟದೇ ಅವ್ರ ಮನೆಗ ಅವ್ರು ಏನೋ ತೋರ್ಸ್ಕೊಂತಾರ? ಹಾ, ಏನು ತೋರ್ಸ್ಕೊಳಲ್ಲ, ಏನೋ ಬಡವ್ರಿದ್ದಂಗೆ ಇರ್ತಾರೆ. ಈ ಅಮ್ಮನೇನಮ್ಮ ಹಿಂಗಾಡ್ತಾಳೆ? ಅಯ್ಯೋ, ಅಮ್ಮನ್ ದುಡ್ಡು ಅಮ್ಮನ್ ಕೊಟ್ಬಿಡು, ನಿನ್ ಸಾಪನ್ ಗಿಪ್ ನಿಕ್ಕೊಂಡು ಕುತ್ಕೊಂಡಾಳು. ನಿಂದೊಳೆ ಸರ್ ಹೋಯ್ತಲ್ಲ, ಇದ್ರೆ ತಾನೇ ಕೊಡೋದು. ಎಲ್ಲೈತೆ ನನ್ನ ಹತ್ರ ಕಾಸು? ಅದೆಲ್ಲ ಹಾಕ್ಬಿಟ್ಟು ಇಲ್ಲಿ ಎರಡು ಎಕರೆ ಜಮೀನ್ ತಗೊಂಡಿರೋದಲ್ಲ. ಹಾ, ಸಂಪಾದನೆ ಮಾಡಿ ಅಮ್ಮನ್ ದುಡ್ಡು ಅಮ್ಮನ್ ಕೊಡೋನ್ ಬಿಡು. ಹ್ಞೂ ಕೊಡು. ಏನು ಅಮ್ಮನ್ ಕಷ್ಟ ಬಿದ್ದು ಸಂಪಾದನೆ ಮಾಡಿ ದುಡ್ಡು ತಂದು ಕೊಟ್ಟಿದ್ಲು ನಂಗೆ, ಬಡಿಗ್ ಬಿಡು ಅಂತ. ಆವಾಗ ಅವಾಗ ಅಲ್ಲೆಲ್ಲಿ ಮನೆಗೆ ಅಕ್ಕಿ ದುಡ್ಡನ್ನ ಕಳ್ತನ ಮಾಡ್ಕೊಂಬಂದು ನಂಗೆ ಕೈ ಕೊಡ್ತಾ ಇದ್ದಿದ್ದು. ನೀನ್ ನೋಡು ಕೆಲಸ. ವಾ, ಹೌದೇನಾ? ಹ್ಞೂ, ಅವ್ರ ಮಾವನು ಅವ್ರ ಅತ್ತೆ ಎಲ್ಲ ಅಲ್ಲೆಲ್ಲ ಇಕ್ಕಿರೋ ದುಡ್ಡನ್ನ ಕಳ್ತನ ಮಾಡ್ಕೊಂಬಂದು ನನ್ನ ಕೈ ಕೊಟ್ಟಿದ್ದವಳು. ಬಾ, ಕೆಲ್ಸ ಮಾಡೋಣ ಬಾ, ಅವಳ ಕತೆ ಕಟ್ಕೋ. ಅಕ್ಕ, ಅವ್ನು ರಾಜನ್ ದುಡ್ಡು ಕೊಡ್ತಾನೆ ಅಂತೀಯಾ? ನಂಗೇನೋ ಗ್ಯಾರಂಟಿ ಇಲ್ಲಮ್ಮ, ಕೊಡಲ್ಲ. ಹಂಗನ ಬುದ್ಧಿ ಬರ್ಲಿ, ಕಲ್ದಿರಿರೆ ಬುದ್ಧಿ ಬರ್ಲಿ. ಅಲ್ಲ, ದುಡ್ಡು ಹಂಗೆ ಎತ್ತೆತ್ತಿ ಕೊಟ್ಬಿಟ್ರೆ ಹೆಂಗೆ ನೀನೇ ಹೇಳೆ? ಅಯ್ಯೋ, ಎಂಥ ಕೆಲಸ ಮಾಡೋಳು ನೋಡಕ್ಕೋ. ನೀನೇ ನೋಡಮ್ಮ, ನೀನೇ ನೋಡು. ಗುಣರೇ ಗುಣರೇ, ಅಮ್ಮ ಹೊತ್ಕೊ ಪೌರ್ಣಮಿಕ ಬತ್ತ ನೀನು. ಇದೇನಾ ಆಂಜನೇಯನ್ ರಾಮನ್ ಎತ್ಕೊಂಡಂಗೆ ನೀನು ಎತ್ಕೊಂಡಿದ್ದೀ ಇವನ್ನ? ಹ್ಞೂ, ಎದ್ಕೊಂಡಿದ್ದೀನಿ ಎದ್ಕೊಂಡಿದ್ದೀನಿ. ಮಾವನ್ ಸಿಕ್ಕಿದ್ನಾ? ಮಾವನ್ಗೆ ಹೇಳಿದ್ದೀನಿ ನಾನು, ಊರಾದ್ರೂ ಹಂಗೆ ಓಡ್ ಬರ್ತೀನಿ ರಾಮನ್ ಕರ್ಕೊಂಡು. ಅಯ್ಯೋ ಬೇಡಪ್ಪ, ಅಯ್ಯೋ ಬೇಡ ಬೇಡ, ನೀನೇ ಕರ್ಕೊಂಡು ಹೋಗ್ಬೇಡ. ನಿಮ್ಮ ಮಾವನ್ ಇನ್ನೇನಿಲ್ಲ ಅಷ್ಟೇ, ಮನೆಗೆ ಬಂದಿದ ತಕ್ಷಣ ಅವ್ನ ಮಗ ನೋಡಿದ್ರೆ ಗಲಾಟೆ ಮಾಡ್ತಾನೆ. ಬೇಡ ಬೇಡ. ಹೋಗಿ ಹೋಗಿ ಮಗುನ ನಿನ್ ಜೊತೆ ಕಳ್ಸೋದೇನೆ ಕೃಷ್ಣ? ಅದೇ ಮಾವನ ನಂಬಿಕೆ ಐತೆ, ಹ್ಞೂ ಕರ್ಕೊಂಡು ಹೋಗಪ್ಪ ಹುಷಾರು ಅಂತ ಹೇಳೋನೆ. ನಮ್ಮೂರದ್ರ ಯಾವ್ದೋ ಜಾತ್ರೆ ನಡೀತದೆ, ಆ ಜಾತ್ರೆಗೆ ಹಂಗೆ ಹೋಗಿ ಬರ್ತೀರಿ. ಇವತ್ತು ಹೋಗೋದು, ನಾಳೆದು ಬೆಳಗ್ಗೆ ಇಲ್ಲಿರೋದು ಅಷ್ಟೇ. ಬಿರಿ ಬಂದ್ಬಿಡ್ತೀರಿ ಏನಮ್ಮ?
ಹ್ಮ್ ಹ್ಮ್ ಅಂತಿದೆ. ನಾನು ನಾನು ತಿತ್ತ ಊರು ಊರು.
ಓ ಬೇಡ ಬೇಡ, ಅವ್ನು ಕುಡ್ಕೆ ಅಂತ ಎಲ್ಲ ನಿಂತ್ರಲ್ಲಿ ಬಿಟ್ಬಿಟ್ಟು ಬಂದ್ಬಿಡ್ತಾನೆ, ಬೇಡಪ್ಪ. ಅದೇ ನಾನ್ ಜವಾಬ್ದಾರಿ ರಾಮನು, ಅವನಿಲ್ಲೇ ಕುತ್ಕೊಂಡಿದ್ದಾನೆ, ಎಲ್ಲೂ ಬಿಡಲ್ಲ ನಾನು. ನನ್ನ ಮೇಲೆ ನಂಬಿಕೆ ಆಗತ್ತೆ, ನನ್ನ ಮೇಲೆ ನಂಬಿಕೆ ಆಗು ನೀನ. ರಾಮು
ಅಮ್ಮ, ನಾನು ಬುರ ಬುರ ಅಮ್ಮ, ನಾನು ನಾನು ತಿತ್ತ ಊರು ಊರು ಅಮ್ಮ.
ಎಲ್ಕೋತೀರಮ್ಮ? ಎಲ್ಕೂ ಹೋಗೋದು ಬೇಡಮ್ಮ.
ಹ್ಞೂ, ನಾನು ಬುರ ಬುರ ಅಮ್ಮ.
ಅದೇ ನಮ್ಮ ಮಾವನ್ಗೆ ಹೇಳಿದ್ದೀನಿ, ಮಾವನ್ ಕರ್ಕೊಂಡು ಹೋಗಪ್ಪ ಹುಷಾರಾಗಿ ಅಂತ ಹೇಳೋನೆ. ಸಾವಿತ್ರಮ್ಮ, ನಿಮ್ಮೂರ್ಗೆ ಹಂಗೆ ಹೋಗಿ ಬರ್ತೀರಮ್ಮ. ಏ ಮನೆಗೆ ಹೋಗ್ಬೇಕು ಅನ್ಸದೆ, ಮೊಮ್ಮಗಳು ಬೇರೆ ಹುಟ್ಟವಳೆ, ಅವಳನ್ನ ನೋಡ್ಬೇಕು ಅನ್ಸದೆ, ನೋಡ್ಕೊಂಡು ಹಂಗೋಗಿ ಹಿಂಗೆ ಬಂದ್ಬಿಡ್ತೀರಮ್ಮ. ನಾನು ರಾಮನ. ಓ, ನಮ್ಮೂರ್ಗೆ ಹೋಗ್ತಾ ಇದ್ದೀರೇನು ಕೃಷ್ಣಣ್ಣ? ಹ್ಞೂನಮ್ಮ, ನಿಮ್ಮೂರ್ಗೆ ಹೋಗ್ತಾ ಇದ್ದೀರ, ಹಂಗೋಗಿ ಹಿಂಗೆ ಬಂದ್ಬಿಡ್ತೀರಮ್ಮ ನಾನು. ಹಾಂ, ಆದ್ರೆ ನಾಳೆ ಸಾಯಂಕಾಲನೇ ಬಂದ್ಬಿಡ್ತೀನಿ. ಏನಮ್ಮ?
ಹ್ಮ್ ಹ್ಮ್.
ಅಜ್ಜಿ ನೋಡಕ್ ಹೋಗ್ತಾ ಇದೀಯಾ? ನಿನ್ನೆ ಎಲ್ಲ ಹೋಗಿದ್ದಲ್ಲ ತಾತನ ಜೊತೆಗೆ?
ಅಮ್ಮ, ಪಾಪ ಪಾಪಮ್ಮ ಪಾಪ.
ಓಹೋ, ತಂಗಿ ನೋಡಕ್ ಇನ್ನೊಂದ್ಸತಿ ಹೋಗ್ಬೇಕೇನೋ?
ಹ್ಮ್.
ಹ್ಮ್.
ಬರೀ ಕೈಗೆ ಹೋಗ್ಬೇಡ, ಏನಂತ ತಕೊಂಡೋಗ. ಎಲ್ಲ ಕೊಡಿತ ಕಾಸು, ಕೊಡಿತ ಕಾಸು ಕೊಡ. ಓ ಹೆಂಗ್ ಹೇಳ್ತಾಳೆ ನೋಡು, ಕೊಡಿತ ಕಾಸು. ಮೊಮ್ಮಗಳು ನೋಡಕ ಹೋಗ್ಬೇಕಾರೆ ಬರೀ ಕೈಗೆ ಹೋಗ್ಬೇಡಂತೆ. ಕೊಡ ಕಾಸ, ಕೊಡ್ತೀನಿ ಹೋಗ, ಕೊಡ್ತೀನಿ ಹೋಗ. ಹ್ಞೂ ಸರಿ, ನೀನು ಕೊಡೋದು ಬೇಡ, ನಾನು ಇಸ್ಕೊಳ್ಳೋದು ಬೇಡ. ನನ್ನ ಮೊಮ್ಮಗಳಿಗೆ ಏನು ತಗೊಂಡು ಹೋಗ್ಬೇಕು ಅಂತ ನಂಗೆ ಗೊತ್ತಾ? ನಾನು ತಗೊಂಡು ಹೋಗ್ತೀನಿ, ನಾನು ನೋಡ್ತೀನಿ. ನಡ ಬಾರಮ್ಮ. ಕೃಷ್ಣನ ಹುಷಾರನ, ನೀನೆಲ್ಲ ಹೋಗಿದ್ರೆ ಅವ್ನ ನಮ್ಮ ಅಮ್ಮನ ಹತ್ರ ಬಿಟ್ಬಿಟ್ಟು ಹೋಗ್ಬಿಡೋಣ. ಆಯ್ತು ಹೇಳಮ್ಮ, ನಿಮ್ಮ ಅಮ್ಮನ ಹತ್ರ ಬಿಟ್ಬಿಟ್ಟು ಹೋಗ್ತೀನಿ ನಾನು, ಬಿಟ್ಬಿಟ್ಟು ಹೋಗ್ತೀನಿ. ನಾಳೆ ಸಾಯಂಕಾಲ ಬಂದ್ಬಿಡ್ತೀನಿ. ಅಮ್ಮ ಜೊತೆ ಓಡ್ ಬರ್ತೀರಿ. ಲೇ ಹುಷಾರ ಕೃಷ್ಣ, ಇನ್ನೇನಿಲ್ಲ ಅಷ್ಟೇ ನಿಮ್ಮ ಅವನು. ಆಯ್ತು ಬಿಡದೆ, ಆಯ್ತು ಆಯ್ತು.
ಸರಸ್ವತಿ ಕೊಟ್ಟಿರೋ ದುಡ್ಡಾಗ ಆರಾಮಾಗಿ ಹದಿನೈದು ದಿವಸ ಮಜಾ ಮಾಡ್ಕೊಂಡಿರ್ಬೋದು. ನಮ್ಮ ಅತ್ತಿಗೆ ಹತ್ರ ಇನ್ನೊಂದಷ್ಟು ಕಿತ್ಕೊಂಬರೋಣ ಅಂತ ಹೋದ್ರೆ ನಮ್ಮ ಅತ್ತಿಗೆ ಕೊಡೇ ಇಲ್ಲ. ಹಾಂ, ಹೋಗ್ಬಿಡು, ನಮ್ಮ ಅಣ್ಣ ಕೊಡ್ತಾನೆ.
ಏನ್ ಮಾಡ್ತಿದ್ಯಾ? ಮನೆಗೆ ಹೋಗಿ ಒಂದಷ್ಟು ಸರ್ಕುಗಳನ್ನ ತಕೊಂಬ ಹೋಗು.
ಹಾಂ, ಸರಕು ಇಲ್ಲ ಸರಂಚು ಇಲ್ಲ, ಇರೋದಾಗ ಮಾಡ್ಕೊಂಡು ತಿನ್ನೋಗು. ಕಾಸುಗಳಿಂದ ಬದ್ವಾ?
ನಿಮ್ಮ ಅತ್ತಿಗೆ ಹತ್ರ ಇಸ್ಕೊಂಬರ್ತೀನಿ ಅಂತ ನಾನು ಹೋಗಿಲ್ಲ, ನೀನು ಇಸ್ಕೊಂಬರಿಲ್ಲ.
ಓಹ್, ನಮ್ಮ ಅತ್ತಿಗೆ ಎಲ್ಲಿ ಕೊಟ್ಲು? ಬೈದ್ ಕಳ್ಸಿದ್ಲು ನನ್ನನ್ನು.
ಬೈದ್ ಕಳ್ಸಿದ್ಲು?
ಹ್ಞೂ, ಬೈದ್ ಕಳ್ಸಿದ್ಲು.
ನೋಡ್ದಂಗೆ ದುರಂತರ ಬಂದಿರೋದು ನಿಮ್ಮ ಅತ್ತಿಗೆಕ. ಹಾ ಪರವಾಗಿಲ್ಲ, ಅವ್ರ ತಾನೇ ಎಷ್ಟು ಕುಕ್ಕಿದಾರೆ ಹೇಳು ನಿಂಕ. ಮನೆ ಎಲ್ಲ ಕೊಟ್ರು ಕಾಸು, ಅದೆಲ್ಲ ಏನ್ ಮಾಡ್ದೆ?
ಎಲ್ಲ ಖರ್ಚಾಗೋಯ್ತು. ನೀನು ಕೇಳಿ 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 ತಂದು ಹಾಕಿ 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 ಎಲ್ಲ ಖರ್ಚಾಗೋಯ್ತು.
ಮುತ್ತಪ್ಪ ಬಾಯಿ ಸಾಕು, ಮಾತಾಡ್ಬೇಡ ಮುಚ್ಚು. ಏನಂತ ತಂದಾಕ್ತೆ ನೀನು? ಏನಂತ ತಂದಾಕ್ತೆ? ಒಂದು ಇಪ್ಪತ್ತೈದು ಕೆಜಿ ಮೂಟೆ ಅಕ್ಕಿ ತಂದಾಕು ಅಂತಂದ್ರೆ ಆವಾಗ ಐದು ಕೆಜಿ, ಆವಾಗ ಎರಡು ಕೆಜಿ ಅಂತ ತಂದಾಕ್ಬಿಟ್ಟು ಇವಾಗ ನನ್ನ ಮೇಲೆ ದೂರ ಆಗ್ತಾ ಇದೆಯಾ?
ನಾಜಪ್ಪ ನಾಜಪ್ಪ ನಾಜಪ್ಪ, ನಾನು ನಿಂಕ ನಿನ್ನೆ ಐವತ್ತೇಳ ತೋತ್ನಲ್ಲ, ಅತ್ತೋರು ತಾತೋರು ನಗು ತಾತೋ ಇತ್ಕೊ ಅಂತ ಹೇಳೇ ಇಲ್ಲ ಅಂತ ನಿಂಕ ಯಾಕ ನನ್ನ ಹತ್ರ ಅಂದ ಹೇಳಿರೋದು ನೀನು? ಆ ಚುಳ್ ಚುಳ್ ಮಾತಲ್ಲೆಲ್ಲ ಯಾಕೆ ಹೇಳಿರೋದು? ತರು ತಾತು ನಗು ನನ್ನ ಮನೆಯಿಂದ ಆಟ ಆಗ್ಬಿಟ್ಟವನ ಹೋಗ್ಬಿಟ್ಟು ತರು ತಾತು, ತಾತಿ ತೊಂಬ ಹೋಗು, ಇಲ್ಲ ಅಂದ್ರೆ ಮನೆಗೆ ಬಬಡ ಅಂತ ಹೇಳವನ ತರು.
ಲೈ ಯಾವ್ದು ಕೊಟ್ಟಿಲ್ಲ ಅಂತ ಹೋಗಿ ಕಾಸು. ನಾವು ಕಾಸಿಲ್ಲ ಅಂತ ಒದ್ಲಾಡ್ತಾ ಇದೀವಿ, ಅವಳು ಕಾಸು ಅಂತ ಬಂದವಳೆ.
ಹ್ಞೂ, ನಾನೇ ತೊತ್ತೀನಿ ನಾದಪ್ಪನ್ಕ ಐವತ್ತಾಡ ತೊತ್ತಿದ್ದೀನಿ. ಹಾ, ಎಂತ ತಾಳು ನೋಡಿ ತುತ್ತಿಲೆ.
ಐವತ್ತು ಸಾವಿರ ಕೊಟ್ಟೆ.
ಹ್ಞೂ, ತೊತ್ತಿದ್ದೀನಿ ನಾನು ಐವತ್ತಾಡ. ಹ್ಞೂ, ನಗು ಎಲ್ಲಿರೋದು ತಾತೋಡು ಅಂತ ಹೇಳಿನು ನಾದಪ್ಪನ, ಅದಕ್ಕೆ ತೊತ್ತಿದ್ದೀನಿ ನಾನು. ಈ ತಡ ತುತ್ತಿಲೆ ನನ್ನ ನಾ ಮನೆಯಿಂದ ಆಟ ಆಗ್ಬಿಟ್ಟವನ ಹೋಗ್ಬಿಟ್ಟು ನಗು ಎಲೆ ಇಲ್ಲಂತೆ.
ಏನಪ್ಪ ಹಿಂಗೆ ಹೇಳ್ತಾವಳೆ ಇವಳು? ಹಾ
ಯಾವುದು ಐವತ್ತು ಸಾವಿರ? ಐವತ್ತು ಸಾವಿರ ರೂಪಾಯ ನಾನು ಯಾವುದು ಇಸ್ಕೊಂಬಂದಿಲ್ಲಮ್ಮ, ನನಗೇನು ತಿಳಿದ್ವಾ?
ಹಾಗಾದ್ರೆ ಅವಳು ಸುಳ್ಳು ಹೇಳ್ಬಿಡ್ತಾಳ? ಹಾ ಏನಕ್ಕೆ ಇಸ್ಕೊಂಡೆ? ಇಸ್ಕೊಂಬಂದೆ ಸರ ನನ್ನ ಹತ್ರ ಹೇಳ್ದೆ ನೀನು? ಹಾ ಅವ್ನು ರಘು ಇದ್ದಾಗ ಹೋಗಿ ಇಸ್ಕೊಂಬರ್ಬೇಕು ತಾನೆ? ಇವಳ ಹತ್ರ ಎಂತದ ಇವಳ ಹತ್ರ ಎಂತದ್ ವ್ಯವಹಾರ ನಿಂಕ? ಅವಳಿಗೇನು ತಿಳಿಯಲ್ಲ ಮಾಡಲ್ಲ.
ಏ ಸರಸ್ವತಿ, ಐವತ್ತು ಸಾವಿರ ನಾನು ನಿನ್ನ ಕೊಟ್ಟಿದ್ವಾ? ಹಾಂ,
ಹ್ಞೂ, ಐವತ್ತಾಡ ಕೊಟ್ಟಿರೋದು. ಕೊಡು ರಾಜಪ್ಪ, ನನ್ನ ಮನೆಯಿಂದ ಆಟ ಆಗ್ಬಿಟ್ಟು ನನ್ನ ಬೇಕು ತಾತು.
ಏಯ್, ಐವತ್ತು ಸಾವಿರ ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ, ಹೋಗಿ ಇಲ್ಲಿಂದ. ಓಹ್, ಕಾಸು ಕೊಟ್ಟು ಕೊಡು ಅಂತ ಬಂದವಳು ನೋಡಿ, ಇವಳೆ ಅಂತ ಅವಳು ಇರಬೇಕು.
ಹ್ಞೂ, ತಾಮ ಚಮ್ಮ ನೋಡ್ಲ ಅಂತ ನಿನ್ ತಾತ ಕೊಂಡು ಓದ್ತಾ ಇದ್ದಿದ್ದು. ಆಮೇಲೆ ಬಂದು ನಾನು ಅಂತ ಹೇಳಲು ತೊಡಪ್ಪ ತಾತು, ನನ್ ಬೇಕಂದ್ರೆ ಬೇಕು. ನದು ನನ್ನ ಮನೆಯಿಂದ ಆಟ ಆಗ್ಬಿಟ್ಟು ತೋರು ತಾತು.
ನನ್ನ ಹತ್ರ ಕಾಸಿಲ್ಲ, ಯಾವುದಿಲ್ಲ, ಹೋಗು, ಇದ್ದ ಕೊಡ್ತೀನಿ ಹೋಗು.
ಗಳ್ಕೊಂಡ್ ಮಾತು ಮಾತಾಡ್ತಾ ಇದೀಯಾ ಬೋಲಾದನ ನೀನು?
ನಾನು ನಿನ್ನೆ ಹೋಗಿದ್ದು ನಿಜವೇ, ರಘು ಮೇಲೆ ಹೇಳಿ ಇಸ್ಕೊಂಬಂದಿದ್ದು ನಿಜವೇ. ಐವತ್ತು ಸಾವಿರ ಕೊಟ್ಟಿಲ್ಲ, ಕೊಟ್ಟಿದ್ದೆ ಬರೀ ಹದಿನೈದು ಸಾವಿರ, ಐವತ್ತು ಸಾವಿರ ಅಂತ ಹೇಳ್ತಾಳೆ ನೋಡು.
ಹ್ಞೂ, ನಾನು ಐವತ್ತಾಡ ಕೊಟ್ಟಿರೋದು ನಿಂತ. ಹ್ಞೂ, ಕೊರು ತಾತು, ನಂಗೆ ಬೇಕು.
ಬಾಯ್ ಬಿಟ್ರೆ ಬರೀ ಸುಳ್ಳೆ.
ಈಸ್ಕೊಂಡೇ ಬಂದಿಲ್ಲ, ನಮ್ಮ ಅತ್ತಿಗೆ ಕೊಡಿಲ್ಲ ಅಂತ ಸುಳ್ಳು ಹೇಳ್ದೆ. ಇವಾಗ ನಾನು ಈಸ್ಕೊಂಡ್ ಬಂದಿಲ್ಲ ಅಂತಂದೆ. ಹಾ, ಈಸ್ಕೊಂಡ್ ಬನ್ನಿ, ಹದಿನೈದು ಸಾವಿರ ಇಸ್ಕೊಂಬನ್ನಿ, ಐವತ್ತು ಸಾವಿರ ಇಸ್ಕೊಂಬಂದಿಲ್ಲ ಅಂತೀಯ. ಒಟ್ನಾಗ ನೀನು ಈಸ್ಕೊಂಬಂದಿರೋದು ಐವತ್ತು ಸಾವಿರನೇ. ಬಾಯ್ ಬಿಟ್ಟರೆ ಸುಳ್ಳು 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 ಸುಳ್ಳು. ಅದಕ್ಕೆ ನಮ್ಮ ಸಂಸಾರ ಹಿಂಗಾಗಿರೋದು. ಕೊಡು ಅವಳ ದುಡ್ಡು ಅವಳ್ಕ ಕೊಡ. ಅವರಿಬ್ಬರ ಮಧ್ಯೆ ಯಾಕೆ ಜಗಳ ತಂದಿಕ್ತೀಯಾ? ನಿಂಗೆ ಕಷ್ಟಪಟ್ಟು ದುಡಿಯಕ ಮೈ ಆಗಲ್ಲ. ಕಳಮೈ ಬೆಳೆಸ್ಕೊಂಡು ಅವಳಿಗೆ ಯಾಕೆ ತೊಂದರೆ ಕೊಡ್ತೀಯ? ಕೊಡು ಅವಳ ದುಡ್ಡು ಐವತ್ತು ಸಾವಿರ ಕೊಡು, ಐವತ್ತು ಸಾವಿರ.
ಅಯ್ಯೋ ಭಗವಂತ, ಇಲ್ಲಿದ್ದು ತಲೆ ಮೇಲೆ ಕೂತಾಳೆಲ್ಲ ಕೊಲ್ಲಿ ಸರಸ್ವತಿ. ಏ ಸರಸ್ವತಿ, ನಾನು ತೀಸ್ಕೊಂಬಂದಿದ್ದು ಹದಿನೈದೇ ಸಾವಿರ, ಐವತ್ತು ಸಾವಿರ ಅಲ್ಲ.
ಹ್ಞೂ, ನಾನು ತತ್ತಿಡೋದು ಐವತ್ತೋಡ ಕೊರು. ನನ್ ತಾತ ಬೇಕು ಕೊರಪ್ಪ, ಕೊರು. ನಗು ಆಚೆ ಹೋಗ್ಬಿಟ್ಟವಣ. ನಾಜಪ್ಪ ಕೊರು ನಾಜಪ್ಪ. ಹ್ಮ್ ನಗು ಹೋಗ್ಬಿಟ್ಟವ ನನ್ನನ್ನ ಮನೆಯಿಂದ ಆಚೆ ಹೋಗ್ಬಿಟ್ಟು ಅಂತ ತಿಳಿ ಬರ್ಬೇಡ ಮನೆಗೆ ನೀನು ಅಂತ ಹೇಳ್ಬಿಟ್ಟವನೆ. ಇವಾಗ ನಾನು ಎಲ್ಲಿ ಕೊಲ್ಲಿ ಹೇಳು? ನಾಜಪ್ಪನ್ ಚುಚ್ಚುಳೆಲ್ಲ ಹೇಳ್ಬಿಟ್ಟು ಕಾತಿರ್ಕೊಂಡ್ ಬಂದ್ಬಿಟ್ಟವನು.
ಅಲ್ಬೇಡ ಕಲ್ದಿರೆ, ನಾನು ಈಸ್ಕೊಡ್ತೀನಿ ಕಲ್ದಿರಿಲ್ವಾ? ಕೊಡು ಅವಳ ಕಾಸು ಅವಳ್ಕ.
ಅಯ್ಯೋ, ಇದೊಳ್ಳೆ ಗಾಚಾರ ಆಯ್ತಲ್ಲ. ಇಲ್ದಿದ್ದ ಕಾಸಿಗೆ ನಾನು ಎಲ್ಲಿಂದ ತಂದು ಕೊಡ್ಲಿ?
ಈಸ್ಕೊಂಬನ್ನಿ ಅಂತ ಹೇಳ್ದೆ ತಾನೇ? ಆ ಈಸ್ಕೊಂಬಂದಿದ್ರೆ ಯಾಕೆ ಇಲ್ಲ ಅಂತ ಹೇಳ್ತಾ ಇದೀಯಾ?
ನರಿ, ನೀನ್ ಎಲ್ಲೋದ್ರೆ ನಾನು ಹಳೆ ಬರ್ತೀನಿ ನರಿ.
ಒಳ್ಳೆ ಸವಾಸ ಆಯ್ತು.
ಮುಂದುವರಿಯುವುದು.